ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಾನಾ ರೀತಿಯಾದಂಥ ಶೋಷಣೆಗಳು ನಡೀತಿದೆ ಸ್ನೇಹಿತರೆ. ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಕಿಡ್ನಾಪ್ ಆಗಿರ್ಬೋದು, ಇಂಥ ಅನೇಕ ವಿಚಾರಗಳು ಪದೇ ಪದೇ ನಾವು ಟಿ ವಿಯಲ್ಲಾಗಿರ್ಬೋದು, ನ್ಯೂಸಲ್ಲಾಗಿರ್ಬೋದು ನಮ್ಮ ಕಣ್ಣ ಮುಂದೆ ನಡೆಯುವಂಥ ಇಂಥ ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಒಬ್ಬ ಹಿರಿಯ ವ್ಯಕ್ತಿ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ನಾವು ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ ಸ್ನೇಹಿತರೆ. ಅವರು ಯಾವ ರೀತಿ ಅಂತ ವಿಚಾರಗಳನ್ನು ಹೇಳಿದ್ದಾರೆ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮಗು ಇದ್ದು ಆ ಹೆಣ್ಣು ಮಗುವಿಗೆ ಹನ್ನೆರಡು ವರ್ಷ ಆಯಿತು ಅಂದರೆ ಹನ್ನೆರಡು ವರ್ಷದ ನಂತರ ಆ ಹೆಣ್ಣು ಮಗುವನ್ನು ನಿಮ್ಮ ಪಕ್ಕದ ಮನೆ ಆಗಿರ್ಬೋದು, ನಿಮಗೆ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ಗಳಾಗಿರ್ಬೋದು, ಅವರ ಮನೆಗೆ ಒಬ್ಬಂಟಿಯಾಗಿ ಆ ಹೆಣ್ಣು ಮಗಳನ್ನು ಕಳ್ಸೋಕ್ಕೆ ಹೋಗಬೇಡಿ. ಎಲ್ಲೇ ಹೋದರೂ ಕೂಡ ಅವರ ಜೊತೆ ನೀವು ಹೋಗಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಮುಂದುವರೆದು ಸ್ಕೂಲು ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಹನ್ನೆರಡರಿಂದ ಹದಿನೆಂಟು ಹತ್ತೊಂಬತ್ತು ವರ್ಷದ ಒಳಗೆ ಮನೆಯವರಿಗಿಂತನೂ ಹೊರಗಿನವರು ನೀಡುವಂಥ ಆ ಪ್ರೀತಿ ಆಗಿರ್ಬೋದು, ಆ ಸ್ನೇಹ ಆಗಿರ್ಬೋದು, ಆ ಕಾಳಜಿ ಆಗಿರ್ಬೋದು, ಅದೇ ಉತ್ತಮ ಅಂತ ಆ ಹೆಣ್ಣು ಮಕ್ಕಳ ತಲೆಗೆ ಹೋಗುತ್ತೆ. ಅದನ್ನು ತಡೆಯೋಕ್ಕೋಸ್ಕರನೇ ಮೊದಲೇ ನೀವು ಈ ಭಾವನೆಗಳು ಅವರ ಮನಸ್ಸಿಗೆ ಬರೋಕ್ಕಿಂತ ಮುಂಚೆನೇ ಮೊದಲೇ ಆ ಹೆಣ್ಣು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಅಂತ ಹೇಳ್ತಾರೆ. ಮನೆಯಿಂದ ಹೊರಗೆ ಯಾರೇ ನಿನ್ನ ಹತ್ರ ತುಂಬ ಕ್ಲೋಸ್ ಆದರೂ, ನಿಮಗೆ ತುಂಬ ಪ್ರೀತಿ ಕೊಟ್ಟರು, ತುಂಬ ಸ್ನೇಹ ರೀತಿಯಲ್ಲಿದ್ದರೂ ಕೂಡ ಅವರ ಬಗ್ಗೆ ಮಾಹಿತಿಯನ್ನು ನೀಡು. ಅವರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಆ ವ್ಯಕ್ತಿಗಳು ಯಾರು ಅಂತ ಮನೆಯವರು ಕೂಡ ಅವರ ಮೇಲೆ ಒಂದು ಗಮನವನ್ನು ಇಟ್ಟಿರಿ ಅಂತ ಹೇಳ್ತಾರೆ. ಮುಂದುವರೆದು ಸ್ಕೂಲ್ ಆಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಓದುವ ಸಮಯದಲ್ಲಿ ಇಲ್ಲ ಟ್ಯೂಷನ್ಗೆ ಹೋಗುವ ಸಮಯದಲ್ಲಿ ಯಾರೇ ಏನೇ ತಿಂಡಿ ತಿನಿಸುಗಳನ್ನು ಕೊಟ್ಟರೂ ಕೂಡ ಆ ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ಸೇವಿಸುವ ರೀತಿಯಲ್ಲಿ ಅವರಿಗೆ ಹೇಳಿಕೊಡಬೇಡಿ. ಯಾರೇ ಏನೇ ಎಷ್ಟೇ ಕ್ಲೋಸ್ ಆಗಿರೋರು ಆಗಿರ್ಬೋದು, ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಏನೇ ತಿಂಡಿ ತಿನಿಸುಗಳನ್ನು ಕೊಟ್ಟರು ಕೂಡ ಆ ತಿಂಡಿ ತಿನಿಸುಗಳನ್ನ ಸೇವಿಸಬೇಡಿ ಅಂತ ಅವರಿಗೆ ಮಾರ್ಗದರ್ಶನವನ್ನು ನೀಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಹನ್ನೆರಡು ವರ್ಷದಿಂದ ಇಪ್ಪತ್ತೆರಡು ಇಪ್ಪತ್ತ ಮೂರು ವರ್ಷ ಮದುವೆ ಆಗಿ ಆ ಹೆಣ್ಣು ಮಗಳನ್ನು ಕಳಿಸಿಕೊಡುವವರೆಗೂ ಕೂಡ ಮನೆಯವರಿಗೆ ಮೈಯೆಲ್ಲ ಕಣ್ಣಾಗಿದ್ದರೂ ಕೂಡ ಸಾಕಾಗಲ್ಲ ಅನ್ನುವ ರೀತಿಯಲ್ಲಿ ಆ ವ್ಯಕ್ತಿ ವಿವರವನ್ನು ನೀಡ್ತಾರೆ. ಐದು ಗಂಟೆಯ ಒಳಗೆ ಓದುವ ಹೆಣ್ಣು ಮಕ್ಕಳು ಮನೆ ಬಂದು ಸೇರುವ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ನೀಡಿ. ಯಾವುದೇ ಕಾರಣಕ್ಕೂ ಸ್ನೇಹಿತರ ಜೊತೆಗೆ ಹೊರಗೆ ಸುತ್ತಕ್ಕೆ ಕಳಿಸ್ಬೇಡಿ ಅಂತ ಅಭ್ಯಾಸಗಳನ್ನು ಮಾಡಿಸ್ಬೇಡಿ ಅಂತ ಈ ಹಿರಿಯ ವ್ಯಕ್ತಿ ಹೇಳ್ತಾರೆ. ಮುಂದುವರಿದು, ಹಿಂದೆ ಒಂದು ಕಾಲವಿತ್ತು, ತಂದೆ ತಾಯಿ ಮನೆಯವರು ಹಿರಿಯರಿಗೆ ಹೆಣ್ಣು ಮಕ್ಕಳಾಗಿರ್ಬೋದು ಮಕ್ಕಳಾಗಿರ್ಬೋದು ಸ್ವಲ್ಪ ಗೌರವವನ್ನು ಕೊಡ್ತಿದ್ರು, ಹೆದರಿಕೆಯನ್ನು ಇಟ್ಕೊಳ್ತಿದ್ರು. ಅಯ್ಯೋ ನನ್ನ ತಂದೆ ಗೊತ್ತಾದರೆ ನಾನು ಸಾಯಿಸ್ಬಿಡ್ತಾರೆ, ತಾಯಿ ಗೊತ್ತಾದರೆ ನಾನು ಉಳಿಸಲ್ಲ, ಇಂಥ ಅನೇಕ ರೀತಿಯಂಥ ಭಯಗಳಿತ್ತು. ಆದರೆ ಈಗಿನ ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಗಂಡು ಮಕ್ಕಳಲ್ಲಾಗಿರ್ಬೋದು, ಮಕ್ಕಳಲ್ಲೇ ಆ ಪೇರೆಂಟ್ಸ್, ತಂದೆ ತಾಯಿ, ಕುಟುಂಬದವರು, ಹಿರಿಯರು ಅಂದರೆ ಈ ಗೌರವ ಇಲ್ಲದ ರೀತಿಯಲ್ಲೇ ನೂರಕ್ಕೆ ಎಂಬತ್ತೈದು ಪರ್ಸೆಂಟ್ ಮಕ್ಕಳು ಇತ್ತೀಚೆಗೆ ಬೆಳೆಯುತ್ತಿದ್ದಾರೆ ಅನ್ನೋದು ಒಂದು ಸಂಶೋಧನೆ ಕೂಡ ಹೇಳುತ್ತೆ ಸ್ನೇಹಿತರೆ. ಯಾವತ್ತೂ ಮನೆಯವ್ರಿಗಿಂತ ನಾವೇ ಬುದ್ಧಿವಂತರು, ನಾವು ಯೋಚನೆ ಮಾಡೋದೇ ಸರಿ ಅಂತ ಅವರು ಯೋಚನೆ ಮಾಡಿ ಆ ಯೋಚನೆಗಳ ಮೂಲಕ ಅವ್ರ ನಿರ್ಧಾರವನ್ನು ತಕೊಂಡು ಅವರ ಜೀವನವನ್ನು ಕಟ್ಟಿಕೊಳ್ಳಲು ಹೋದಾಗ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಅಪಾಯ ಹೆಚ್ಚು ಇದೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ತಂದೆ ತಾಯಿ ಅವರು ಅನೇಕ ರೀತಿಯಾದಂಥ ಅನುಭವಗಳನ್ನು ಪಡೆದು ಬಂದಿರ್ತಾರೆ. ಈ ಮಕ್ಕಳ ವಯಸ್ಸನ್ನು ತಂದೆ ತಾಯಿಯವರು ದಾಟಿ ಬಂದಿರ್ತಾರೆ. ಈ ಮಕ್ಕಳ ವಯಸ್ಸಿನಲ್ಲಿ ತಂದೆ ತಾಯಿ ಇರುವಾಗ ಸಮಾಜ ಅವರನ್ನು ಯಾವ ರೀತಿ ನಡೆದುಕೊಂಡಿದೆ, ಯಾವ ರೀತಿ ನೋಡಿಕೊಂಡಿದೆ ಅನ್ನುವ ಅನುಭವ ಆ ತಂದೆ ತಾಯಿಗಳಲ್ಲಿ ಇರುತ್ತೆ. ಆ ಅನುಭವದ ಮೂಲಕ ಅವರು ಅನೇಕ ರೀತಿಯಂಥ ಬುದ್ಧಿವಾದ ವಿಚಾರಗಳನ್ನ ಹೇಳ್ತಾರೆ. ಆದರೆ ಆ ವಿಚಾರಗಳನ್ನು ಕೇಳುವಂಥ ಮನಸ್ಥಿತಿ ಅವರಲ್ಲಿ ಇಲ್ಲದೇ ಇರುವುದೇ ಅನೇಕ ಕೆಟ್ಟ ಕೆಲಸಗಳಿಗೆ ದಾರಿ ಮಾಡಿಕೊಡ್ತಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಾವು ಎಷ್ಟೇ ಎಚ್ಚರಿಕೆಯನ್ನು ತೆಗೆದುಕೊಂಡರೂ ಕೂಡ ನಾನಾ ರೀತಿಯಂಥ ಅಪಾಯಗಳು ಈ ಸಮಾಜದಿಂದ ಎದುರಾಗುತ್ತೆ. ಅದನ್ನೆಲ್ಲವನ್ನು ದಾಟಿ ಅವರನ್ನು ದಡ ಸೇರಿಸುವಂಥ ಜವಾಬ್ದಾರಿ ತಂದೆ ತಾಯಿ ಮತ್ತು ಮನೆಯವರ ಹೆಗಲ ಮೇಲೆ ಇರುತ್ತೆ ಸ್ನೇಹಿತರೆ. ತುಂಬ ಉತ್ತಮವಾದಂಥ ವಿಚಾರಗಳು. ಇಂಥ ವಿಚಾರಗಳನ್ನು ಪಾಲನೆ ಮಾಡುವಂಥ ಮನಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ಇಲ್ಲದೇ ಇರುವುದೇ ವಿಪರ್ಯಾಸ ಸ್ನೇಹಿತರೆ. ಏನೇ ಆದರೂ ಕೂಡ ತುಂಬ ಎಚ್ಚರಿಕೆಯಿಂದ ಅವರ ಜೀವನವನ್ನು ಉತ್ತಮ ರೀತಿಯಲ್ಲಿ ಕಟ್ಟಿಕೊಡುವಂಥ ಜವಾಬ್ದಾರಿ ತಂದೆ ತಾಯಿ ಮತ್ತು ಕುಟುಂಬದವರ ಮೇಲೆ ಇರುತ್ತೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನ ನಾವು ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳನ್ನಾಗಿರ್ಬೋದು ನೋಡ್ಬೋದು, ಮನೆಯವರ ಮಾತಿಗೆ ಬೆಲೆ ಕೊಡದೆ ಅವರ ಇಷ್ಟ ಬಂದ ರೀತಿಯಲ್ಲಿ ರಾತ್ರಿ ಲೇಟ್ ನೈಟ್ವರೆಗೂ ಪಾರ್ಟಿಗಳಲ್ಲಿ ಭಾಗವಹಿಸ್ತಾರೆ, ಇಲ್ಲ ಹೊರಗೆ ಸುತ್ತಕ್ಕಂತ ಹೋಗ್ತಾರೆ. ವೀಕೆಂಡಲ್ಲಿ ಮನೆಗೆ ಬರದಿರುವ ಮಕ್ಕಳು ಕೂಡ ಇದ್ದಾರೆ ಸ್ನೇಹಿತರೆ. ನಾವು ಎಷ್ಟರ ಮಟ್ಟಿಗೆ ಅವರಿಗೆ ಆ ಲೂಸ್ನೆಸ್ ಅನ್ನೋದನ್ನು ಕೊಡ್ತೀವೋ, ಅವರ ಮೇಲೆ ನಿಯಂತ್ರಣ ನಾವು ಇಟ್ಟುಕೊಳ್ಳದ ರೀತಿಯಲ್ಲಿ ಅವರ ಜೀವನ ಸಾಗಿಸ್ತಿರುತ್ತೋ ಅಂಥ ಸಮಯಗಳಲ್ಲಿ ಅತಿ ಹೆಚ್ಚು ಅಪಾಯಗಳು ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಆ ಅಪಾಯಗಳನ್ನೆಲ್ಲ ತಡಿಬೇಕಂದ್ರೆ ಸರಿಯಾದ ಮಾರ್ಗದರ್ಶನದಲ್ಲಿ ಉತ್ತಮ ದಾರಿಯನ್ನು ತೋರಿಸುವುದು ಈ ಸಮಾಜದ ಮತ್ತು ಮನೆಯವರ ಜವಾಬ್ದಾರಿ ಆಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲಾಗಿರ್ಬೋದು, ಗಂಡು ಮಕ್ಕಳ ಮೇಲಾಗಿರ್ಬೋದು ಕೆಟ್ಟ ಘಟನೆಗಳು ನಡೆದಿರಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.